ನಮ್ಮ
771.
ಹೈದರಾವಲಿ 771ನೇ ವರ್ಷದ ಉರುಸು ಕಾರ್ಯಕ್ರಮಕ್ಕೆ ನಡೆಸ್ತಾ ಇರುವ ಎಲ್ಲ ತಂಡದ ಮುಖಂಡರಿಗೆಲ್ಲರಿಗೂ ಶುಭಾಶಯಗಳು ಕೊಡ್ತಾ ಇದ್ದೀನಿ. ನಾನು ಮೊಟ್ಟ ಮೊದಲನೇದಾಗಿ ಮುಳುಬಾಗಿಲಿಗೆ ಬಂದಾಗ ನಮ್ಮ ರಿಯಾಜ್ ಅವರು ಫಸ್ಟು ಈ ದರ್ಗಾಗೆ ಕರ್ಕೊಬಂದರು. ಈ ದರ್ಗಾಗೆ ಕರ್ಕೊಬಂದು ನಮ್ಮ ಪವಿತ್ರವಾದ ಸ್ಥಳ ಅಂತ ಹೇಳ್ಬಿಟ್ಟು ನನಗೆ ಹೇಳಿದ್ರು. ಆವತ್ತಿಂದ ನಾನು ವರ್ಷ ವರ್ಷನೂ ಈ ದರ್ಗಾದಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಈಗ ಈ ತರ ಪ್ರತಿ ವರ್ಷನೂ ಹಬ್ಬ ಮಾಡ್ತಾ ಇದ್ರೆ ಎಲ್ಲ ಸಮುದಾಯದವರು ಒಂದಾಗಿ ಇಲ್ಲಿ ಈಗ ಒಳಗಡೆ ಎಲ್ಲ ಸಮುದಾಯದವರು ಇದ್ದೀವಿ. ನಮಗೆ ದೇಶಕ್ಕೆ ಒಂದು ನಾವು ಒಂದಾಗಿದ್ದೀವಿ ಅಂತ ಒಂದು ಸೂಚನೆ ಸಂದೇಶವನ್ನು, ಐಕ್ಯತೆಯನ್ನು ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ವರ್ಷ ವರ್ಷನೂ ಇದೇ ಕಾರ್ಯಕ್ರಮ ಮುಂದುವರಿಸ್ಕೊಂಡು ಹೋಗ್ಲು ನಮ್ಮಿಂದ, ನಮ್ಮ ಮಂಜಣ್ಣವರಿಂದ ಮತ್ತು ನಮ್ಮ ಎಲ್ಲ ಮುಖಂಡರಿಂದ ನಿಮಗೆ ಯಾವ ರೀತಿ ಸಹಾಯ ಬೇಕೋ ನಾವು ಸಹಕಾರನೂ ಸಹಾಯನೂ ಎರಡನ್ನೂ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದೆ ನಿಮಗೆ ನಮ್ಮ ಎಲ್ಲಾ ತಂಡದವ್ರಿಗೂ, ನಿಮ್ಮ ಉರುಸು ಕಾರ್ಯಕ್ರಮ ಎಲ್ಲಾ ತಂಡದವ್ರಿಗೂ ಒಳ್ಳೆಯದಾಗ್ಲಿ ಅಂತ ನಾನು ಶುಭಾಶಯ ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.